ಸ್ಪರ್ಧೆ ಮಾಡಿದ್ರು, ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಅವರು ನಿನ್ನೆ ನಮ್ಮ ವಿನಂತಿ ಮೂಲಕ ಒಂದು ಸಾವಿರ ಮಾಡಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾರೆ. ಅವರು ಕೂಡ ಈಗ ವೇದಿಕೆ ಬಂದಿದ್ದಾರೆ. ಎಲ್ಲ ಉಳಿದ ಮುಖಂಡರುಗಳು. ಮೊದಲೇ ವಿಷಯ, ಈಗಾಗಲೇ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಂಗೆ ವಿಜಯಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣಾ ಪ್ರಚಾರಕ್ಕೆ ಇದೇ ದಿನಾಂಕ 26ರಂದು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಮಾಜಿ ಎಐಸಿಸಿಯ ಅಧ್ಯಕ್ಷರಾದಂಥ ಶ್ರೀ ರಾಹುಲ್ ಗಾಂಧಿ ಅವರು 11 ಗಂಟೆಗೆ ವಿಜಯಪುರ ನಗರದಲ್ಲಿ ಇವತ್ತು ಬಿಎಲ್ಡಿಯ ನೂತನ ಕ್ಯಾಂಪಸ್ ಗ್ರೌಂಡ್ ಏನಿದೆ, ಆ ಗ್ರೌಂಡ್ನಲ್ಲಿ ಸಹ ಜನರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ, ಪ್ರಚಾರ ಕಾರ್ಯಕ್ರಮ ಕೈಗೊಳ್ಳಿದ್ದಾರೆ. ಹೀಗಾಗಿ ತಮಗೆ ಈ ವಿಷಯವನ್ನು ನಾನು ತಿಳಿಸಬೇಕಾಗಿತ್ತು. ಅದ್ರ ಜೊತೆಗೆ ಎಐಸಿಸಿ ಅಧ್ಯಕ್ಷ ಆದ ಹಿರಿಯರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಕೆಪಿಸಿಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು, ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸುರ್ಜೇವಾಲ ಅವರು, ಎಐಸಿಸಿ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನೆಯ ಉಸ್ತುವಾರಿ ವಹಿಸಿರುವಂತ ಶ್ರೀ ಕೆ.ಸಿ. ವೇಣುಗೋಪಾಲ್ ಅವರು, ಇನ್ನಿತರ ಎಲ್ಲ ಹಿರಿಯ ನಾಯಕರು ಸಹ ಈ ಪ್ರಚಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಮ್ಮ ಮೂಲಕ ತಮಗೆ ತಿಳಿಸುವುದಲ್ಲದೆ ತಮ್ಮ ಮೂಲಕ ಸಹ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಜನರಿಗೆ ಆ ಕಾರ್ಯಕ್ರಮ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು
ಮಾತಾಡಿರ್ತಾರೆ ಒಂದು ಅದನ್ನು ನಾವು ಮಾಡುವಂತದ್ದು ಅವಶ್ಯಕತೆ ಇಲ್ಲ.
ಪಾಟೀಲ್ ಕ್ಷೇತ್ರ.
ಯಾವ ಚಿಂತನೆ ಚಾವಡಿ
ಸಬ್ಜೆಕ್ಟ್.
ಇದು? ಯಾವ ಚಿಂತನೆ ಚಾವಡಿಯಲ್ಲಿ ಡಿಸ್ಕಷನ್ ಆಗ್ಯದ ಅವ್ರದ್ದು?
ಸರ್, ಸ್ವಾಮಿಗಳ ಜೊತೆ DCM ಅವ್ರು ಮಾತನಾಡಿರೋದ್ರ ಅವ್ರ ಬಗ್ಗೆನೇ ಯತ್ನಾಳ್ ಪ್ರಸ್ತಾಪ ಮಾಡಿದ್ದಾರೆ ಸರ್ ನಿಮ್ ಕ್ಷೇತ್ರ.
ಅಲ್ಲಯ್ಯ, ಅವನ್ಗೆ ನಮ್ಮ ಪಕ್ಷದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಜಗಳ ಹಚ್ಚಿ ಓಟ್ ಕೇಳಬಾರ್ದು. ತನ್ನ ಶಕ್ತಿ ಸಾಮರ್ಥ್ಯ ಇದ್ರೆ ತನ್ನ ಏನ್ ಸಾಧನೆ ಅದ ಅದನ್ನ ಹೇಳ್ಬೇಕು. ನಮಗ್ ಬೈದ್ರೆ ಓಟ್ ಬರ್ತಾವು, ನಮ್ಮಲ್ಲಿ ಜಗಳ ಹಚ್ಚಿದ್ರೆ ಓಟ್ ಬರ್ತಾವ ಅಂದ್ರೆ ಇದು ಬಹಳ ಮೂರ್ಖತನದ ವಿಚಾರ ಅದು.
ಸರ್, ಇನ್ನೊಂದು ನಿಮ್ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಬಂದಲ್ಲಿ
ಆಮೇಲೆ MP Patil ಇದು ಬಿಟ್ಟು ಹೋಗ್ಲಾಕ.
ಎಸ್, ಮತ್ತೆ
ಅಧಿಕಾರಕ್ಕೆ ಬಂದಲ್ಲಿ ಪ್ರಧಾನಿ ಯಾರಾಗ್ಬೋದು? ರಾಹುಲ್ ಗಾಂಧಿ ಆಗ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರ?
ನೋಡಿ.
ರೆಡಿನಾ? ರೆಡಿ.
ಓಕೆನಾ? ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತವನ್ನು ಕೋರಿ, ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿಗಳಂತ ಶ್ರೀ ರಾಜು ಹಲ್ಕೂರ್ ಇದ್ದಾರೆ.
ಅದೇ ಮಾಹಿತಿ ಕೊಟ್ಟಿದ್ರಲ್ಲ, ಅಲ್ಲೇ ಇತ್ತು ನೋಡಿ, ಇಲ್ಲಿ ಮುಂದೆ ಇತ್ತು. ಅಲ್ಲೇ.